ನಮಸ್ತೆ ವೀಕ್ಷಕರೇ, ಇಲ್ಲಿ ನಮ್ಮ ಮಾವ ನೆಟ್ಟು ಮಾಡಿದಂತಹ ದ್ರಾಕ್ಷಿ ತೋಟ ಎಲ್ಲ ಕೂಡ ಕಪ್ಪು ದ್ರಾಕ್ಷಿ. ಇವು ಬಲಿತ ಮೇಲೆ ಕಪ್ಪಾಗ್ತಾ ಇದೆ. ಇದು ಫಸ್ಟ್ ಬಿಟ್ಟಂತಹ ಗೊಂಚಲು. ನಂತರ ಇಲ್ಲೆಲ್ಲ ನೀವು ನೋಡ್ಬೋದು ಎಷ್ಟೊಂದು ದ್ರಾಕ್ಷಿ ಗೊಂಚಲು ಬಿಟ್ಟಿದೆ ಅಂತ. ಸಸ್ಯ ಸಂಜೀವಿನಿಯಲ್ಲಿ ಬಿಟ್ಟಂತಹ ದ್ರಾಕ್ಷಿ ಗೊಂಚಲು ನೋಡಿ. ಯಾವುದೇ ರೀತಿಯ ಕೆಮಿಕಲ್ ಇಲ್ಲ, ಯಾವುದೇ ರಾಸಾಯನಿಕ ಇಲ್ಲ. ನೀವು ನೋಡ್ಬೋದು ಗೊಬ್ಬರದಲ್ಲಿ ಕೂಡ ಸಗಣಿ ಗೊಬ್ಬರ ಬಿಟ್ರೆ ಇನ್ನೇನು ಹಾಕಿಲ್ಲ, ಕಳೆನೂ ತೆಗ್ದಿಲ್ಲ.
ಕಳೆ ತೆಗೆದಿಲ್ಲ.
ಅಂದ್ರೆ ಇದು ಸಮಗ್ರ ಕೃಷಿ ಪದ್ಧತಿಯಲ್ಲಿ ಬರುವಂತದ್ದು. ಹಾಗೆ ಈ ಉರಿ ಬಿಸಿಲಲ್ಲಿ ಕೂಡ ಈ ಒಂದು ದ್ರಾಕ್ಷಿ ಮತ್ತೆ ಮತ್ತೆ ಆ ತರ ಗೊಂಚಲುಗಳನ್ನ ನಾವು ಫಸ್ಟ್ ಒಂದು ಗೊಂಚಲು ಬಂದಾಗ ಅದು ಒಂದೇ ಗೊಂಚಲು ಬಂದಿದ್ದು ಅಂತ ಅಂದ್ಕೊಂಡಿದ್ವಿ. ಮತ್ತೆ ಬರ್ತದೆ ಅಂತ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ಲಿಲ್ಲ ಅಲ್ವಾ ಮಾವ?
ಹೌದು,
ಆದ್ರೆ ಈಗ ನೋಡಿ ಎಷ್ಟೆಲ್ಲ ಆಗ್ತಾ ಇದೆ ಅಂತ.
ನಮ್ಮ ಕೆಲಸಗಾರರು ಹೇಳ್ತಾ ಇದ್ರು, ಇಲ್ಲ ಅದು ಸುಮಾರಷ್ಟು ಹಿಂದೆ ಬಂದಿತ್ತು, ಅದು ಕಪ್ಪು ಹಣ್ಣಿನ ಬಳ್ಳಿ ಅಂತ.
ಹಾ
ಆದರೆ ನಾನು ನಂಬಲಿಲ್ಲ, ಯಾಕೆಂದರೆ ಅದು ಹಸಿರು ಬಣ್ಣದ ಕಾಯಿಗಳೇ ಕಾಣ್ತಾ ಇದ್ವು. ಕಡೆ ಈಗ ಗೊತ್ತಾಯಿತು ನನಗೆ, ಅದು ಮೊದಲೇ ಹಸಿರು ಬಣ್ಣದಿಂದ ನಂತರ ಹಣ್ಣಾಗುವಾಗ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ ಅಂತ.
ಹೌದು, ಹಸಿರು. ಹೌದೌದು ನೋಡಿ, ಇದು ಈ ತರ, ಇದು ಕಪ್ಪು ದ್ರಾಕ್ಷಿನೇ ಇದು, ಆಯ್ತಾ? ಆದ್ರೆ ಇದು ಕಾಯಿ ಇದ್ದಾಗ ಹೀಗೆ ಇರ್ತದೆ ಹಸಿರು. ನಮಗೂ ಗೊತ್ತಿರ್ಲಿಲ್ಲ, ಮಾವನು ಅದೇ ಹೇಳ್ತಿದಾರಲ್ಲ ಹೀಗೆ. ಆಮೇಲೆ ಇದು ಹಣ್ಣಾದ್ಮೇಲೆ ಚೆನ್ನಾಗಿ ಬಲ್ತು, ಹಣ್ಣಾದ್ಮೇಲೆ ಕಪ್ಪಾಗತ್ತೆ, ಕಪ್ಪಾದಾಗ ಸಿಹಿ.
ಮತ್ತೆ ನಾನು ತಿಳ್ಕೊಂಡಿದ್ದೆ ನಮ್ಮಲ್ಲಿ ದ್ರಾಕ್ಷಿ ಹಣ್ಣು ಹುಳಿ ಅಂತ, ಸಿಹಿ ಆಗೋದಿಲ್ಲ ಅಂತ.
ಹಾ, ಅಲ್ಲ ನಾವು ಅವತ್ತು ಹಸಿರಿದ್ದಾಗ ತಿಂದಾಗ ಸಿಕ್ಕಾಪಟ್ಟೆ ಹುಳಿ ಇತ್ತು ಮಾವ. ಅಯ್ಯೋ ಹುಳಿ ಪಿತ್ತ, ಇಲ್ಲಿ ಬಹುಶಃ ಸೆಕೆಗೆ ಹುಳಿ ಏನೋ ಅಂತ ಅನ್ಕೊಂಡಿದ್ವಿ. ಆಮೇಲೆ ಇನ್ನೊಂದಿನ ಬಂದಾಗ ಅಲ್ಲಿ ಕಪ್ಪಾಗಿತ್ತು. ಈ ಈ ಗೊಂಚಲಲ್ಲಿ ನಾಲ್ಕು ಹಣ್ಣುಗಳನ್ನ ನವಿಲು ಉಳಿಸಿತ್ತು. ನವಿಲು ಸಿಕ್ಕಾಪಟ್ಟೆ ತಿನ್ನತ್ತಿದ್ನ. ಇದು ಫಸ್ಟ್ ಬಂದಂತಹ ಗೊಂಚಲು. ಇದ್ರಲ್ಲಿ ನಾಲ್ಕು ಹಣ್ಣಲ್ಲಿ ಕಪ್ಪಾದದ್ದು ಉಳಿದಿತ್ತು. ಅದನ್ನ ನಾವು ತಿಂದು ನೋಡಿದಾಗ ಆಶ್ಚರ್ಯ ಅನಿಸ್ತು, ತುಂಬಾ ಸಿಹಿ ಇತ್ತು. ಹಾಗಾಗಿ ಗೊತ್ತಾಯ್ತು, ಇಲ್ಲ ನಮ್ಮಲ್ಲಿ ಕೂಡ,
ಅಂದರೆ ನಮ್ಮಲ್ಲಿ ಕೂಡ ದ್ರಾಕ್ಷಿ ಹಣ್ಣು ಸಿಹಿಯಾಗಿಯೇ ಇರ್ತದೆ ಅಂತ ಹೇಳ್ಬೋದು.
ಯಾಕಂದ್ರೆ ನಿಮ್ಮ ಪರಿಶ್ರಮ ಹಾಗಿತ್ತು ಅಂತ.
ಅಂದರೆ ನಮ್ಮದು ಕರಾವಳಿ, ನಿಜವಾಗಿ ಇಲ್ಲಿ ಬಹಳ ಉಷ್ಣ ವಾತಾವರಣ. ಈ ಪ್ರದೇಶದಲ್ಲಿ ಕೂಡ ಸಿಹಿಯಾಗಿರ್ತದೆ ಅಂದರೆ ಆಶ್ಚರ್ಯವೇ ಅದು.
ಹೌದು, ತುಂಬಾ ಖುಷಿ ಅನಿಸ್ತಿದೆ ಅಲ್ಲ ಮಾವ?
ಹೌದು, ಅಂದರೆ ನಮ್ಮ ಎಲ್ಲ ಎಲ್ಲರೂ ಹೇಳ್ತಾರೆ ಕರಾವಳಿಯಲ್ಲಿ ಆಗೋದಿಲ್ಲ ಅಂತ.
ನೀವ್ ಎಷ್ಟು ಇದ್ರ ಹಿಂದೆ ಎಷ್ಟು ಕೆಲಸ ಮಾಡಿದ್ರಿ.
ಆದರೆ ನೋಡಿದರೆ ಇಲ್ಲಿ ಯಾರೂ ಅದ್ರ ಬಗ್ಗೆ ಮಾ ಪ್ರಯತ್ನ ಮಾಡಿಲ್ಲ. ಮಾಡಿದರೆ ಖಂಡಿತವಾಗಿ ಇಲ್ಲಿ ಅಲ್ಲಲ್ಲಲ್ಲಿ ಸುಮಾರಷ್ಟು. ಅಂದರೆ ನಾನು ಗೊಬ್ಬರವನ್ನೇ ಹಾಕಿಲ್ಲ ನೆಟ್ಟ ಮೇಲೆ. ಈಗ ಅನ್ನಿಸ್ತಾ ಇದೆ ನಾನು ಕಳೆ ತೆಗೆದು ಗೊಬ್ಬರ ಹಾಕಬೇಕಿತ್ತು ಅಂತ.
ಅದೇ ಆ ಎರಡು ಗಿಡವನ್ನ ಯಾರೋ ತಂದು ಕೊಟ್ಟಿದ್ರು ಅಲ್ವಾ ಮಾವ?
ಹೌದು.
ದ್ರಾಕ್ಷಿ ಗಿಡ. ಅದನ್ನ ಬಚಾವ್ ಮಾಡ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಆಗಿತ್ತು. ಇಲ್ಲಿಯ ಹೀಟಿಗೆ, ಇಲ್ಲಿಯ ಉಷ್ಣ ವಾತಾವರಣಕ್ಕೆ ಆ ಬಳ್ಳಿಯನ್ನ ಬಚಾವ್ ಮಾಡ್ಕೊಳ್ಳೋದೇ ಕಷ್ಟ ಇತ್ತು. ಆದ್ರೆ ಇವತ್ತು ಆ ಒಂದು ಪರಿಶ್ರಮ ಏನಿದೆ ಅದು ಫಲ ಕೊಟ್ಟಿದೆ. ಆ ಖುಷಿ ಮಾವನ ಮುಖದಲ್ಲಿ ಕಾಣಿಸ್ತಾ ಇದೆ.
ಮತ್ತು ಅಂದರೆ ಗೊಂಚಲು ಗೊಂಚಲಾಗೆ ಬರ್ತಾ ಇರೋದು ವಿಶೇಷ ಇಲ್ಲಿ.
ಹ್ಮ್
ಅಂದರೆ ನಮ್ಮಲ್ಲಿ ಆ ರೀತಿ ಬರ್ತದೆಯೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಬಹುಶಃ ಸಣ್ಣ ಸಣ್ಣ ಗೊಂಚಲು ಬರ್ಬೋದು ಅಂತ. ಹಾಗೇನಿಲ್ಲ, ಎಲ್ಲ ಕಡೆಯಲ್ಲೂ ದೊಡ್ಡ ದೊಡ್ಡ ಗೊಂಚಲೇ ಬಂದಿದೆ.
ಹೌದು, ಅದರಲ್ಲಿಯೂ ಮತ್ತೆ ಕಪ್ಪು ದ್ರಾಕ್ಷಿ ಆಗಿರೋದ್ರಿಂದ ನಮ್ಗೆ ಔಷಧಿಯ ತಯಾರಿಕೆಗೂ
ಔಷಧಿಯಲ್ಲಿ ಭಾಳ ವಿಶೇಷ ಅಂದರೆ ನಾವು ದ್ರಾಕ್ಷಾಮಲಕ್ಕಿ ಅಂತ ಒಂದು ಆಸವ ತಯಾರಿಸ್ತೇವೆ.
ಯಾವ್ಯಾವ ಸಮಸ್ಯೆ ಕೊಡ್ತಿದ್ರಿ ಅದನ್ನ?
ಅದನ್ನು ವಿಶೇಷವಾಗಿ ರಕ್ತಹೀನತೆ ಬಗ್ಗೆ ಕೊಡ್ತಿದ್ದೆ.
ಹ್ಮ್
ಮತ್ತು ನಮ್ಮಲ್ಲಿ ಬ್ಲಡ್ ಕ್ಯಾನ್ಸರ್ನವರಿಗೆ, ಕ್ಯಾನ್ಸರ್ನವರಿಗೆ ಇವರಿಗೆಲ್ಲ ಭಾಳ ಉಪಯುಕ್ತ ಅದು ದ್ರಾಕ್ಷಾಮಲಕ್ಕಿ ಅಂತ. ಅದು ಆಮಲಕ್ಕಿ ಮತ್ತು ದ್ರಾಕ್ಷಿ ಹಣ್ಣು ಇದೆರಡು ಸೇರಿ ಮಾಡುವಂಥದ್ದು.
ಆದ್ರೆ ಈಗ ಆದ್ರೆ ಇವಾಗ ಸಿಗುವಂತಹ ದ್ರಾಕ್ಷಿಯಲ್ಲಿ ಬರೀ ಕೆಮಿಕಲ್ಸ್ ಇರೋದ್ರಿಂದ ನಮ್ಗೆ ಅದೊಂದು ಟೆನ್ಷನ್ ಆಗ್ತಾ ಇತ್ತು. ಹಾಗಿದ್ರೆ ಇನ್ನು ಮುಂದಿನ ವರ್ಷ ಇನ್ನೊಂದ್ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಬೆಳಿಬಹುದಲ್ವಾ ದ್ರಾಕ್ಷಿಯನ್ನ?
ಹೌದೌದು, ಅಂದರೆ ನನಗೆ ಇಲ್ಲಿ ಬೆಳೆಯುತ್ತದೆಯೋ ಇಲ್ವೋ ಹೇಳುವುದೇ ಅನುಮಾನ ಇತ್ತು. ಈಗ ನೋಡುವಾಗ ಭಾಳ ಚೆನ್ನಾಗಿ ಚಿಗುರು ಒಡೆದು ನಾನು ಏನು ನೀರು ಇದು ಏನು ಹಾಕದೇ ಇದ್ದರೂ ಕೂಡ ಈ ರೀತಿ ಚೆನ್ನಾಗಿ ಹಬ್ತಾ ಇರೋದು.
ಈ ಬೇಸಿಗೆಯಲ್ಲಿ? ಹೌದು ಹೌದು. ನೋಡಿ, ಇಲ್ಲಿ ಇಲ್ಲೂ ಬರ್ತಾ ಇದೆ ಮತ್ತೆ ಇನ್ನೊಂದು ಗೊಂಚಲು. ಇಲ್ಲಿ ನೋಡಿ ನೋಡಿ ಹೊಸದಾಗಿ ಬರ್ತಾ ಇದೆ ಒಂದು ಗೊಂಚಲು.
ಹೌದು ಹೌದು, ಇಲ್ಲೆಲ್ಲ ಬರ್ತಾ ಇದೆ, ಹೊಸದಾಗಿ ಎಲ್ಲ ಕಡೆ ಬರ್ತಾ ಇದೆ.
ಎಲ್ಲ ಚಪ್ಪರದಲ್ಲಿ ಎಲ್ಲ ಕಡೆ ಅಲ್ಲಲ್ಲಲ್ಲಲ್ಲಿ ದ್ರಾಕ್ಷಿ ಗೊಂಚಲು ಬರ್ತಾನೆ ಇದೆ. ಇಲ್ಲೆಲ್ಲ ನೋಡಿ ಹಬ್ಬಿ ಇಲ್ಲಿ ತನಕ ಹೋಗಿದೆ, ಕಬ್ಬಿನ ಇದ್ರ ತನಕನು ತುಂಬಾ ಸಮೃದ್ಧವಾಗಿ. ಮೊದ್ಲೆಲ್ಲ ಮಾವ ಅಂತ ಹೇಳ್ತಾ ಇದ್ರು, ಬರೀ ಬಳ್ಳಿ ಅಷ್ಟೇ ದೊಡ್ಡ ಆಗ್ತಿದೆ, ಅದು ಇಲ್ಲೆಲ್ಲ ಆಗ್ತದೋ ಇಲ್ಲೋ ನೋಡ್ಬೇಕು ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಕಾಯಿ ಬಂದಿದ್ದು ವಿಶೇಷ, ಅದ್ರಲ್ಲೂ ಅದು ಹಣ್ಣಾದ್ಮೇಲೆ ಸಿಹಿ ಇದ್ದದ್ದು ಇನ್ನೂ ವಿಶೇಷ.
ಈಗ ಅನ್ನಿಸ್ತಾ ಇದೆ ನಾವು ನವಿಲಿಗೇನಾದರೂ ಉಪಾಯ ಮಾಡಿ ಇದನ್ನು ಕಾಪಾಡುವ ಒಂದು
ಕಾಪಾಡ್ಕೊ, ಇಷ್ಟು ದಿನ ಕಾಪಾಡೋ ಯೋಚನೆನೇ ಇಲ್ಲ, ಅದು ನವಿಲಿಗೆ ಅಂತಾನೆ ಬಿಟ್ಟಿಟ್ಟಿದ್ದು ಅಲ್ಲ.
ಉಪಾಯ ಮಾಡಬೇಕು ಅಂತ ಅನ್ನಿಸ್ತಾ ಇದೆ.
ಇಷ್ಟು ದಿನ ನವಿಲಿಗೆ ಅಂತಾನೆ ಬಿಟ್ಟಿಟ್ಟಾಗಿತ್ತಲ್ವಾ ಮಾವ?
ಹೌದು, ಅಂದರೆ ನವಿಲಿನಿಂದ ನಮ್ಮ ಹತ್ರ ರಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ, ಅದು ಹುಳಿ ಅನ್ನೋದು ಅಂತ.
ಮತ್ತೆ ಹೇಗಿದ್ರು ಹುಳಿ ಹಣ್ಣಲ್ಲ, ಅದೆಂತ ಇರೋದು ಒಂದ್ ನಾಲ್ಕು ಹಣ್ಣು ಅಂತ ನಮ್ ಲೆಕ್ಕದಲ್ಲಿ, ನಾಲ್ಕು ಹಣ್ಣು ಎಂತ ಬಚಾವ್ ಮಾಡ್ಕೊಳ್ಳೋದು ಅಂತ. ಆದ್ರೆ ಈಗ ತುಂಬಾ ಗೊಂಚಲು ಗೊಂಚಲುಗಳಾಗಿ ನೋಡಿ ಇಲ್ಲೆಲ್ಲ ಬರ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಗೊಂಚಲು ಗೊಂಚಲಾಗಿ ಬರ್ತಾ ಇದೆ. ಸೊ ಈಗ ಇದನ್ನ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆದು ಮುಂದಿನ ವರ್ಷ ನಾವು ಔಷಧಿ ತಯಾರಿಕೆಗೂ ಆಗೋ ತರ ಮಾಡೋಣ ಅಲ್ವಾ ಮಾವ?
ಹೌದು.
ಹಾಗೆ
ಅಂದರೆ ನಾನು ಅಪರೂಪಕ್ಕೆ ಬಿಡ್ತಾ ಇದ್ದದ್ದು ಅದು ಎಲ್ಲೋ ಅಪ್ಪಿತಪ್ಪು ಒಂದೊಂದು ಗೊಂಚಲು ಬಂದಿದೆ ಅಂತ ತಿಳ್ಕೊಂಡಿದ್ದೆ.
ಹ್ಮ್ ಹ್ಮ್
ಇಲ್ಲ, ಎಲ್ಲ ಕಡೆ ಚಿಗುರು ಹೊಡೆಯುವ ಅಲ್ಲಿ ಎಲ್ಲ ಕಡೆಯೂ ಬಂದಿದೆ ಅದು.
ಹೌದು,
ಈಗ ಗೊತ್ತಾಗ್ತಾ ಇದೆ, ಓ ನಮ್ಮಲ್ಲಿಯೂ ಕರಾವಳಿಯಲ್ಲೂ ದ್ರಾಕ್ಷಿ ಬೆಳೆಯಬಹುದು ಅಂತ ಅನ್ನಿಸ್ತಾ ಇದೆ.
ಖುಷಿ ಆಗ್ತಿದೆ ಅಲ್ಲ?
ಹೌದು, ಇದರ ಮುಂದಿನ ಅಭಿವೃದ್ಧಿಯನ್ನು ನಾವು ಖಂಡಿತವಾಗಿ ನೋಡಲೇಬೇಕು ಅನ್ನಿಸ್ತಾ ಇದೆ ನನಗೆ.
ತುಂಬಾ ಸಂತೋಷ.
ಹೌದು, ಭಾಳ ಸಂತೋಷ.
ಸೊ ಸದ್ಯದಲ್ಲೇ ಹಾಗಿದ್ರೆ ಸಸ್ಯ ಸಂಜೀವಿನಿಯಲ್ಲಿ ಒಂದು ಸುಂದರವಾದ ನಾವು ದ್ರಾಕ್ಷಿ ಚಪ್ಪರವನ್ನು ಇನ್ನು ಮಾಡೋಣ.
ಚಪ್ಪರವನ್ನು ಮಾಡಬೇಕು.
ಎಸ್, ಜೈ.